ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಬೆಸ್ಟ್ ಡೈಲರ್ ಅಪ್ಲಿಕೇಶನ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಗೈಸ್, ಈ ಅಪ್ಲಿಕೇಶನ್ ನೀವು ಒಮ್ಮೆ ನೋಡಿದರೆ, ಒಮ್ಮೆ ಇದನ್ನು ಇನ್ಸ್ಟಾಲ್ ಮಾಡಿದರೆ ಇಮಿಡಿಯೇಟಾಗಿ ಟ್ರೂ ಕಾಲರ್ ಮತ್ತು ಗೂಗಲ್ ಡೈಲರ್ ಅಪ್ಲಿಕೇಶನ್ನ ನೀವು ಡಿಲೀಟ್ ಮಾಡ್ತೀರಿ ಅಂತ ಒಂದು ಅಮೇಜಿಂಗ್ ಯುನಿಕ್ ಫೀಚರನ್ನು ಈ ಅಪ್ಲಿಕೇಶನ್ ನೋಡ್ಬೋದು. ಸೊ 2024ರಲ್ಲಿ ನೀವು ಇನ್ನೂ ಕೂಡ ನೀವು ಟ್ರೂ ಕಾಲರ್ ಅಥವಾ ಗೂಗಲ್ ಡೈಲರ್ ಯೂಸ್ ಮಾಡ್ತಿದ್ರೆ ಮಿಸ್ ಮಾಡದೆ ಅದನ್ನು ಡಿಲೀಟ್ ಮಾಡಿ ನಾನು ಹೇಳ್ತಿರುವಂಥ ಈ ಅಪ್ಲಿಕೇಶನ್ನ ಯೂಸ್ ಮಾಡ್ಕೊಳ್ಳಿ. ಸೊ ಯಾವ ಅಪ್ಲಿಕೇಶನ್ ಏನೆಲ್ಲ ಯುನಿಕ್ ಫೀಚರ್ ಇದೆ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಎಂಡ್ ತನಕ ನೋಡಿ. ಮೊದಲದಾಗಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಡೈಲರ್ ಅಪ್ಲಿಕೇಶನ್ ಯೂಸ್ ಮಾಡ್ತಿದ್ದೀರಾ, ಟ್ರೂ ಕಾಲರ್ ಆದರೆ ಟ್ರೂ ಕಾಲರ್ ಅಂತ ಪ್ರತಿಯೊಬ್ಬರು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪ್ಲಸ್ ಮೊದಲೇದಾಗಿ ನೀವು ಈ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಇದೆ. ಇಲ್ಲಾಂದರೆ ನೀವು ಪ್ಲೇಸ್ಟೋರಿಗೆ ಹೋಗಿ inYte ಅಂತ ನೀವು ಸರ್ಚ್ ಮಾಡಿಬಿಟ್ಟು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು, ಡೌನ್ಲೋಡ್ ಮಾಡಿದ ನಂತರ ನೆಕ್ಸ್ಟ್ ನೀವು ಅದರ ಫೋನ್ ನಂಬರ್ ಮುಖಾಂತರ ವೆರಿಫೈ ಮಾಡಿ. ನೆಕ್ಸ್ಟ್ ಇಲ್ಲಿ ಸೆಟ್ ಆಸ್ ಡಿಫಾಲ್ಟ್ ಮೇಲೆ ಕ್ಲಿಕ್ ಮಾಡಿ ಡಿಫಾಲ್ಟ್ ಅಪ್ಲಿಕೇಶನ್ ಆಗಿ ನೀವು ಯೂಸ್ ಮಾಡಬೇಕಾಗುತ್ತೆ. ಗೈಸ್, ನೋಡ್ಬೋದು ಅಪ್ಲಿಕೇಶನ್ ನಿಮಗೆ ಹಲವು ರೀತಿಯಂಥ ಫೀಚರ್ ಸಿಗುತ್ತೆ. ನಿಮಗೆ ಒನ್ ಬೈ ಒನ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲೇದಾಗಿ ಇದರ ಅಪ್ಲಿಕೇಶನ್ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟಾರ್ ಬರುತ್ತೆ, ರೀಸೆಂಟ್ ಕಾಲ್ ಹಿಸ್ಟ್ರಿ ಈ ರೀತಿ ಬರುತ್ತೆ. ಇದರಲ್ಲಿ ನಿಮಗೆ ಬೆನಿಫಿಟ್ ಏನಂತ ನಿಮಗೆ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಗೈಸ್, ಇದು ಯುನಿಕ್ ಆದ ಅಪ್ಲಿಕೇಶನ್. ಈ ಥರ ಅಪ್ಲಿಕೇಶನ್ ನಿಮಗೆ ಡೈಲರ್ ಅಪ್ಲಿಕೇಶನ್ ಇದುವರೆಗೆ ಪ್ಲೇಸ್ಟೋರಲ್ಲಿ ಯಾವುದು ಬಂದಿಲ್ಲ, ಏನು ಬರುವುದೂ ಇಲ್ಲ. ಫ್ರೆಂಡ್ಸ್, ಮೊದಲೇದಾಗಿ ಈ ಡೈಲರನ್ನು ಯೂಸ್ ಮಾಡಿದರೆ ಕಾಲ್ ಬಂದಾಗ ನೀವು ಮೊಬೈಲ್ ಟಚ್ ಮಾಡೋಂಥ ಅಗತ್ಯ ಇಲ್ಲ. ಸಿಂಪಲಾಗಿ ಥಮ್ಸನ್ನು ಅಪ್ ಮಾಡಿದರೆ ಕಾಲ್ ರಿಸೀವ್ ಆಗುತ್ತೆ, Thumbs Down ಮಾಡಿದರೆ ಕಾಲ್ ರಿಜೆಕ್ಟ್ ಆಗುತ್ತೆ. ಯುನಿಕ್ ಫೀಚರ್. ಈ ಫೀಚರ್ ನಿಮಗೆ ಬೇರೆ ಯಾವುದೇ ಡೈಲರ್ ಆ್ಯಪಲ್ಲಿ ಸಿಗೋದಿಲ್ಲ. ಅದೇ ರೀತಿ ಈ ಡೈಲರ್ನಲ್ಲಿ ನೀವು ಕಾಲ್ ಮಾಡುವಾಗ ನಂಬರ್ ಸರ್ಚ್ ಮಾಡಿ ಕಾಲ್ ಮಾಡೋಂಥ ಅಗತ್ಯ ಇಲ್ಲ. ಸಿಂಪಲಾಗಿ ಕಾಲ್ ಅಂತೇಳಿ ಅವ್ರ ನಂಬರ್ ಹೇಳಿದಾಗ ಡೈರೆಕ್ಟಾಗಿ ಕಾಲ್ ತಗೊಳುತ್ತೆ. Call Jeevan Jio. ಅದೇ ರೀತಿ ಈ ಡೈಲರ್ನಲ್ಲಿ ನೀವು ಯಾವುದೇ ಒಂದು ನಂಬರ್ ಸೇವ್ ಮಾಡ್ಕೊಳ್ದೇನೆ, ಫಾರ್ ಎಕ್ಸಾಂಪಲ್ ನೋಡ್ಬೋದು, ನಾನು 198 ಈ ನಂಬರ್ಗೆ ಡಯಲ್ ಮಾಡ್ತೀನಿ. ಡಯಲ್ ಮಾಡಿದ ನಂತರ ಡೈರೆಕ್ಟಾಗಿ ನಾನು ಅವರಿಗೆ ವಾಟ್ಸಪ್ ಮೆಸೇಜನ್ನು, ಡೈರೆಕ್ಟ್ ಮೆಸೇಜನ್ನು ಸೇವ್ ಮಾಡ್ಕೊಳ್ಳೋದೇನೆ ನಾನು ಮಾಡ್ಬೋದು. ಅಂದರೆ ಫ್ರೆಂಡ್ಸ್, ಇದರಲ್ಲಿ ನೋಡ್ಬೋದು, ಇಲ್ಲಿ 3 ಲೈನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ವಾಟ್ಸಪ್ ಮತ್ತು ಡೈರೆಕ್ಟ್ ಮೆಸೇಜ್ ಬರುತ್ತೆ. ಇಲ್ಲಿ ವಾಟ್ಸಪ್ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ಅರ್ಜೆಂಟ್ ಇದ್ದರೆ ಲೊಕೇಶನ್ ಕಳಿಸ್ಬೋದು, ವಾಟ್ಸಪ್ ಮೆಸೇಜ್ ಮಾಡ್ಬೋದು. ನಂಬರ್ ಸೇವ್ ಮಾಡ್ದೇನೆ ಡೈರೆಕ್ಟಾಗಿ ನೀವು ಎಮರ್ಜೆನ್ಸಿ ಮೆಸೇಜನ್ನು ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ಬೋದು. ಇನ್ನು ಇದರಲ್ಲಿರುವಂಥ ಎರಡನೇ ಯುನೀಕ್ ಫೀಚರ್ ಬಂದುಬಿಟ್ಟು ನೀವು ಇಲ್ಲಿ ನೋಡ್ಬೋದು, ಈ ಡಯಲರ್ ಏನಿರುತ್ತೆ ಇದಕ್ಕೆ ನೀವು ಒಂದು ವಿಡಿಯೋ ಇಲ್ಲಾಂದರೆ ಇಮೇಜನ್ನು ಕಸ್ಟಮೈಸ್ ಮಾಡ್ಕೋಬೋದು, ಅಂದರೆ ಆ್ಯಡ್ ಮಾಡ್ಬೋದು. ಇಲ್ಲಿ ಲಾಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡ್ಬೋದು, ಇಲ್ಲಿ ಫಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ Photo ಬರುತ್ತೆ. ವಿಡಿಯೋ ಬೇಕಿದ್ರೆ ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇಲ್ಲಿ ನಿಮ್ಮ ಗ್ಯಾಲರಿಯಿಂದ ಒಂದು ವಿಡಿಯೋನ ಸೆಲೆಕ್ಟ್ ಮಾಡಿ ನೋಡ್ಬೋದು. ಈ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಈ ಕಲರನ್ನು ಕೂಡ ನೀವು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಮೇಲೆ ನೋಡ್ಬೋದು, ಈ ರೀತಿಯಾಗಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿ. ಗೈಸ್, ಇವಾಗ ನೋಡ್ಬೋದು ನನ್ನ ಡಯಲ್ ಪ್ಯಾಡ್ ಇವಾಗ ಯಾವ ರೀತಿಯಲ್ಲಿ ನಾನು ಸೆಲೆಕ್ಟ್ ಮಾಡಿರುವಂಥ ವಿಡಿಯೋ ಇಲ್ಲಿ ಆ್ಯಡ್ ಆಗಿದೆ ಅಂತ ಡಯಲರಿಗೆ ನೋಡ್ಬೋದು. ಈ ರೀತಿಯಾಗಿದ್ದು ನಿಮ್ಮ ಡಯಲರಲ್ಲಿ ನೀವು ಸೆಲೆಕ್ಟ್ ಮಾಡಿರುವಂಥ ವಿಡಿಯೋ ಅಥವಾ Photo ಹಾಕಿದರೆ Photo ಕೂಡ ಈ ರೀತಿಯಾಗಿ ಪ್ಲೇ ಆಗ್ತಿರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ನೋಡ್ಬೋದು ಎಷ್ಟು ಯುನಿಕ್ ಆಗಿ ಕಾಣಿಸ್ತಿದೆ ಅಂತ. ಗೈಸ್, ಮೂರನೇದಾಗಿ ನೀವು ಕಾಲ್ ಸ್ಕ್ರೀನ್ನ ವಾಲ್ಪೇಪರ್ನ ಕೂಡ ನೀವು ಸೆಟ್ ಮಾಡ್ಕೋಬೋದು. ಅಂದರೆ ನೀವು ಫೋನಲ್ಲಿ ಮಾತನಾಡಬೇಕಾದ್ರೆ ಅದಕ್ಕೆ ನೀವು ಸಪ್ರೇಟ್ ಆದ ವಾಲ್ಪೇಪರ್ ಸೆಟ್ ಮಾಡ್ಕೋಬೋದು. ಸಿಂಪಲಾಗಿ ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗ್ ಹೋಗಿ ನೆಕ್ಸ್ಟ್ ಸೆಟ್ಟಿಂಗ್ ಮೇಲೆ ಇಲ್ಲಿ ಸೆಲೆಕ್ಟ್ ಕಾಲ್ ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಸ್ಟಮ್ ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇವಾಗ ನೀವು ಇಲ್ಲಿ Photo ಬೇಕಿದ್ರೆ ಸೆಟ್ ಮಾಡ್ಬೋದು, ಇಲ್ಲಾಂದರೆ ವಿಡಿಯೋ ಬೇಕಿದ್ರೆ ಸೆಟ್ ಮಾಡ್ಬೋದು.
ಗೈಸ್, ನೋಡ್ಬೋದು, ನಾನು ಅದೇ ವಿಡಿಯೋನ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಗೈಸ್, ಇವಾಗ ಕಾಲ್ ಸ್ಕ್ರೀನ್ ವಾಲ್ಪೇಪರ್ ಕೂಡ ಸೆಟ್ ಆಗಿದೆ. ಅಂದರೆ ನೀವು ಕಾಲಲ್ಲಿ ಮಾತಾಡಬೇಕಿದ್ರು ಕೂಡ ಆ ವಿಡಿಯೋ ಬರುತ್ತೆ ಅಂತ ಹೇಳ್ಬೋದು. ನಾನು ಇವಾಗ ಬೇಕಿದ್ರೆ ಲೈವ್ ಆಗಿ ಒಂದು ನಂಬರಿಗೆ ಕಾಲ್ ಮಾಡಿ ನಿಮಗೆ ತೋರಿಸ್ತೀನಿ ಕಾಲ್ ಸ್ಕ್ರೀನ್ ವಾಲ್ಪೇಪರ್ ಯಾವ ರೀತಿ ಬರುತ್ತಂತ. ಇದರಲ್ಲಿರುವಂಥ ನೆಕ್ಸ್ಟ್ ಯೂನಿಕ್ ಫೀಚರ್ ಬಂದುಬಿಟ್ಟು, ಇದರಲ್ಲಿ ನೀವು ಯಾವುದೊಂದು ನಂಬರಿಗೆ ಕಾಲ್ ಮಾಡಿದಾಗ ಅವರಿಗೆ ಮೊದಲೇ ರೀಸನನ್ನು ಅಡ್ವಾನ್ಸ್ ಆಗಿ ತಿಳಿಸ್ಬೋದು. ಅಂದರೆ ಕಾಲನ್ನು ಅವರಿಗೆ ಕಾಲ್ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀಸನಿಂದ ಇವ್ರು ಕಾಲ್ ಮಾಡ್ತಿದ್ದಾರೆ ಅಂತ. ಸೊ ಅಡ್ವಾನ್ಸಲ್ಲಿ ನೀವು ರೀಸನನ್ನು ಹೇಳಿಬಿಟ್ಟು ನೀವು ಕಾಲ್ ಮಾಡ್ಬೋದು. ಸೊ ಇದರಲ್ಲಿ ಇದನ್ನು ಯೂಸ್ ಆಗಬೇಕಂದ್ರೆ ಎರಡು ಫೋನಲ್ಲಿ ಕೂಡ ನೀವು ಸೇಮ್ ಅಪ್ಲಿಕೇಶನ್, ನೀವು inYte ಅಪ್ಲಿಕೇಶನನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಎರಡು ಫೋನಲ್ಲಿ ಇದು ಇನ್ಸ್ಟಾಲ್ ಆಗಿರಬೇಕಾಗುತ್ತೆ. ಇದನ್ನು ಮಾಡಬೇಕಂದ್ರೆ ಸಿಂಪಲಾಗಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ Rich Call ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ನೀವು ಯಾವ ನಂಬರಿಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ರು ಆ ನಂಬರನ್ನು ಈ ರೀತಿಯಾಗಿ ಇಲ್ಲಿ ನೀವು ಡಯಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಇಲ್ಲಿ ರೀಸನ್ ಕೇಳುತ್ತೆ. ನೀವು ಇಲ್ಲಿ ಯಾವ ರೀಸನ್ ಬೇಕಿದ್ರೂ ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಬೋದು. ಅರ್ಜೆಂಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಆ್ಯಡ್ ಜಿಪ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇಮ್ ಇಲ್ಲಿ ಇವಾಗ ಅರ್ಜೆಂಟ್ ಅಂತ ನೀವು ಇಲ್ಲಿ ಸರ್ಚ್ ಕೀವರ್ಡ್ ಹಾಕ್ತಿದ್ದಾಗೆ ಅಲ್ಲಿ ನಿಮಗೆ ಜಿಫ್ ಬರುತ್ತೆ. ಇಲ್ಲಿ ಇದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಕಾಲ್ ಮಾಡಿದರೆ ಅವರ ಫೋನಲ್ಲಿ ಕೂಡ ನಿಮಗೆ ಇಲ್ಲಿ ಇನ್ನು ಕೊಟ್ಟಿರುವಂಥ ರೀಸನ್ನು ಬರುತ್ತೆ. ಆವಾಗ ರೀಸನ್ ನೋಡಿಬಿಟ್ಟು ಅವರು ಕಾಲನ್ನು ರಿಸೀವ್ ಮಾಡ್ತಾರೆ. ಗೈಸ್, ಇಲ್ಲಿ ನೋಡ್ಬೋದು, ಕಾಲ್ ಕೊಟ್ಟ ರೀಸನ್ ಕಾಲ್ ರಿಸೀವ್ ಆಗುವಾಗ, ಇನ್ಕಮಿಂಗ್ ಆಗುವಾಗ ಯಾವ ರೀತಿ ರೀಸನ್ ಇಲ್ಲಿ ಡಿಸ್ಪ್ಲೇ ಆಗ್ತಿದೆ ಅಂತ ನೀವು ನೋಡ್ಬೋದು. ಗೈಸ್, ಅದೇ ರೀತಿ ನಿಮಗೆ ನೆಕ್ಸ್ಟ್ ಇನ್ನೊಂದು ಕಾಲ್ ಬಂದುಬಿಟ್ಟು ಡೈರೆಕ್ಟಾಗಿ ನೀವು ಆಡಿಯೋ ಕಾಲಿಂದ ವೀಡಿಯೋ ಕಾಲಿಗೆ ಶಿಫ್ಟ್ ಮಾಡ್ಬೋದು. ಹಾಗೆ ವೀಡಿಯೋ ಕಾಲ್ ಬೇಕಿದ್ರೆ ಆಡಿಯೋ ಕಾಲಿಗೆ ಶಿಫ್ಟ್ ಮಾಡ್ಬೋದು. ಕಾಲನ್ನು ಎಂಡ್ ಮಾಡೋಕ್ಕಾಗತ್ತಿಲ್ಲ. ಸಿಂಪಲಾಗಿ ಯಾವ ನಂಬರಿಗೆ ಕಾಲ್ ಮಾಡಬೇಕು ಆ ಕಾಲ್ ನಂಬರನ್ನು ಇಲ್ಲಿ ಡಯಲ್ ಮಾಡಿ. ಗೈಸ್, ಇಲ್ಲಿ tap to enable video caller ID ಮೇಲೆ ಕ್ಲಿಕ್ ಮಾಡಿದಾಗ ವಿಡಿಯೋ ಕಾಲ್ ಹೋಗುತ್ತೆ. ಅವರು ಕಾಲ್ ರಿಸೀವ್ ಮಾಡೋಕ್ಕಿಂತ ಮೊದಲೇ ಅವರಿಗೆ ಯಾರು ಕಾಲ್ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಇಲ್ಲಿ ನೀವು ಡೈರೆಕ್ಟಾಗಿ audio call to video call ಈ ರೀತಿಯಾಗಿ ಡೈರೆಕ್ಟಾಗಿ ಶಿಫ್ಟ್ ಕೂಡ ಮಾಡ್ಬೋದು ಇದರಲ್ಲಿ. ಗೈಸ್, ನೆಕ್ಸ್ಟ್ ಫೀಚರ್ ಬಂದುಬಿಟ್ಟು IP audio call ಮತ್ತು IP video ಕಾಲು. ಇದರಲ್ಲಿ ನೀವು ಡೈರೆಕ್ಟಾಗಿ ಆಡಿಯೋ ಕಾಲ್ ಮಾಡಿಬಿಟ್ಟು ನೆಕ್ಸ್ಟು ವೀಡಿಯೋ ಕಾಲ್ ಆಗಿ ನೀವು ಶಿಫ್ಟ್ ಮಾಡ್ಕೋಬೋದು. ಅಂದರೆ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಬಟನ್ ಬರುತ್ತೆ ವೀಡಿಯೋ ಕಾಲ್ ಮೇಲೆ. ವೀಡಿಯೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ವೀಡಿಯೋ ಕಾಲ್ ಆಗುತ್ತೆ. ವೀಡಿಯೋ ಬಟನ್ ಆಫ್ ಮಾಡಿದ್ರೆ ಆಡಿಯೋ ಕಾಲ್ ಆಗುತ್ತೆ. ಅಂದರೆ ಒಂದೇ ಕಾಲಲ್ಲಿ ನೀವು ಕಟ್ ಮಾಡ್ದೇನೆ ನೀವು ಆಡಿಯೋ ಬೇಕಿದ್ರೆ ಆಡಿಯೋ ಕಾಲ್, ವೀಡಿಯೋ ಕಾಲ್ ಬೇಕಿದ್ರೆ ವೀಡಿಯೋ ಕಾಲ್ ಈ ರೀತಿ ಡೈರೆಕ್ಟಾಗಿ ಶಿಫ್ಟ್ ಮಾಡ್ಕೋಬೋದು. ಅದೇ ರೀತಿಯಲ್ಲಿ ಫ್ರೆಂಡ್ಸ್, ಇದರಲ್ಲಿ ಒಂದು ವೇಳೆ ನಿಮಗೆ ಏನಾದರೂ ಇಂಟರ್ನೆಟ್ ಅಥವಾ ನೆಟ್ವರ್ಕ್ ಎರರ್ ಇದ್ದರೂ ಕೂಡ ವೀಡಿಯೋ ಕಾಲ್ ಒಂದು ವೇಳೆ ಬ್ಲರ್ ಆದರೂ ಕೂಡ ಆಡಿಯೋ ಕ್ಲಾರಿಟಿಯಾಗಿ ಬರುತ್ತೆ. ವೀಡಿಯೋ ಜೊತೆ ಆಡಿಯೋ ಕೂಡ ನಿಮಗೆ ಬ್ಲರ್ ಆಗಲ್ಲ ಅಥವಾ ಕ್ಲಾರಿಟಿ ಹೋಗಲ್ಲ ಅಂತ ಹೇಳ್ಬೋದು. ಗೈಸ್, ಇದ್ರ ಜೊತೆ ಇನ್ನೊಂದು ಫೀಚರ್ ಬಂದುಬಿಟ್ಟು ಸೆಲ್ಯುಲರ್ ಕಾಲ್ ಅಂತ. ಇದರಲ್ಲಿ ನೀವು ನೀವು ಯಾರಿಗೆ ಕಾಲ್ ಮಾಡ್ತಿದ್ದೀರಿ, ಸೊ ಅವರ ಸಿಮ್ ಯಾವುದೇ ಇದ್ದರೂ ಕೂಡ ನಿಮಗೆ ಪ್ರಾಬ್ಲಮ್ ಇಲ್ಲ. ಡೈರೆಕ್ಟಾಗಿ ನೀವು ವೀಡಿಯೋ ಕಾಲ್ ಮಾಡ್ಬೋದು. ಅಂದರೆ ಏರ್ಟೆಲ್ ಟು ಜಿಯೋ ಮಾಡ್ಬೋದು, ಜಿಯೋ ಟು ಏರ್ಟೆಲ್ ಇರ್ಬೋದು, ವೋಡಾಫೋನ್ ಇರ್ಬೋದು. ಸೊ ಅಂದರೆ ಯಾವುದೇ ರೀತಿಯಲ್ಲಿ ಇಲ್ಲಿ ಸಿಮ್ ಯಾವುದೇ ಯೂಸ್ ಮಾಡಿದ್ರು ಕೂಡ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು. ಡೈರೆಕ್ಟಾಗಿ ನೀವು ವೀಡಿಯೋ ಕಾಲ್ ಮಾಡ್ಬೋದು. ಜೊತೆಗೆ ಈ ಅಪ್ಲಿಕೇಶನಲ್ಲಿ ನಿಮಗೆ ಕೊಟ್ಟಿರುವಂಥ ಯೂನಿಕ್ ಫೀಚರ್ ಬಂದುಬಿಟ್ಟು ಪೇಟೆಂಟ್ ಆಗಿದೆ ಅಂತೇಳಿದ್ರೆ ಬೇರೆ ಯಾವುದೇ ಒಂದು ಬೇರೆ ಅಪ್ಲಿಕೇಶನ್ ಅವರು ಈ ಫೀಚರ್ನ, ಯೂನಿಕ್ ಫೀಚರ್ನ ನೆಕ್ಸ್ಟ್ ಮುಂದೆ ಫ್ಯೂಚರಲ್ಲಿ ಕೂಡ ಯೂಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗೈಸ್, ಒಟ್ಟಿನಲ್ಲಿ ಈ ಅಪ್ಲಿಕೇಶನ್ ಬಂದುಬಿಟ್ಟು ಯೂನಿಕ್ ಆದ ಅಪ್ಲಿಕೇಶನ್, ಯೂನಿಕ್ ಆದ ಡೈಲರ್ ಅಂತ ಹೇಳ್ಬೋದು. ಸೊ ಟ್ರೂ ಕಾಲರ್ ಯೂಸ್ ಮಾಡ್ತಿದ್ರೆ ಈ ಅಪ್ಲಿಕೇಶನ್ ನೀವು ಗ್ಯಾರಂಟಿ ಯೂಸ್ ಮಾಡ್ಬೋದು.
ಎಲ್ಲ ರೀತಿಯಲ್ಲಿ ಸೇಫೆಸ್ಟ್ ಆಗಿದೆ. ಜೊತೆಗೆ ಇದರಲ್ಲಿ ನಿಮಗೆ ಯುನಿಕ್ ಫೀಚರ್ ಬಂದಿದೆ ಅಂತ ಹೇಳ್ಬೋದು. ಗೈಸ್, ಅಪ್ಲಿಕೇಶನ್ನ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಅಲ್ಲಿಂದ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಈ ಅಪ್ಲಿಕೇಶನ್ನ ಯಾವ ಫೀಚರ್ ನಿಮಗೆ ತುಂಬ ಇಷ್ಟ ಆಯಿತು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋ ಒಂದು ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.